ಸಿಕ್ಕಾಪಟ್ಟೆ ಚೇಷ್ಟೆ ಮಾಡ್ತಾಳೆ. ಆ ಟೆಲಿಕಾಸ್ಟ್ ಆಗಿದೆಯಲ್ವೋ ನನಗೆ ಗೊತ್ತಿಲ್ಲ. ನನಗೆ ನಾನು ಬಾಯಲ್ಲಿ ಏನೋ ತಿನ್ಸ್ತೀನಿ ಅಂತ ಅಂದ್ಬಿಟ್ಟು ಟಿಶ್ಯೂ ರೋಲ್ ಮಾಡ್ಬಿಟ್ಟು ಟಿಶ್ಯೂ ತಿನ್ಸ್ಬಿಡೋದು. ಆ, ಅದೊಂದು ಮುದ್ದು, ಅದು ಮುದ್ದು ಹುಡುಗಿ. ನಾನು ಯಾವಾಗ್ಲೂ ರೌಡಿ ರಂಗ ಅಂತ ಕರಿತಾ ಇದ್ದೆ. ರೌಡಿ ತರ ಓಡಾಡೋಳು ಮನೆ ತುಂಬಾ. ಮೆಣಸಿನ್ಕಾಯಿ ಹಚ್ಚಿರ್ತೀವಲ್ಲ, ಈ ಮೆಣಸಿನ್ಕಾಯಿ ಹಚ್ಚಿದ್ರೆ ಅದು ಖಾರ ಇರುತ್ತೆ, ಬಂದ್ಬಿಟ್ಟು ಮುಖಕ್ಕೆ ಕೊಡ್ಸ್ಬಿಡೋದು. ಐಸ್ ಕ್ಯೂಬ್ ತಗೊಂಡ್ಬಂದ್ಬಿಟ್ಟು ಬಟ್ಟೆ ಒಳಗೆ ಹಾಕೋದು, ಇಂಥದ್ದೆಲ್ಲ ಮಾಡ್ಕೊಂಡಿರ್ತಾಳೆ. ಆ, ಆರಾಮ ಮಗು ತರ ಆಡ್ಕೊಂಡಿರ್ತಾಳೆ, ಡಾಲ್ ತರ ಇರ್ತಾಳೆ. ಸಡನ್ ಆಗಿ ರೈಸ್ ಆಗ್ಬಿಟ್ಟಾಗ ಓಯ್ ನೀನೇನ್ ಐಶ್ವರ್ಯ ಅಂತ ಅನ್ಸುತ್ತೆ. Content king, content king Jagadish.
ಐವತ್ತು ದಿನಗಳ ಕಾಲ ಮನೇಲಿದ್ರಿ, ಯಾರ್ಯಾರು ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಒಬ್ಬೊಬ್ಬರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮಗಿರುವಂತ ಒಂದು ಅಭಿಪ್ರಾಯ. ಭವ್ಯ.
ಅವಳು ಒಂದು ಆ, ಮಗು ತರ ಸ್ಟ್ರಾಂಗು ಇದ್ದಾಳೆ, ಮೆಚೂರ್ಡು ಇದ್ದಾಳೆ. ಎಲ್ಲಿ ಮೆಚೂರ್ಡ್ ಆಗಿರ್ಬೇಕು ಮೆಚೂರ್ಡ್ ಆಗಿರ್ತಾಳೆ. ಬಟ್ ಅವಳ ರಿಯಲ್ ನೇಚರ್ ಮಗು ತರ. ಒಂದು ಅಂದ್ರೆ ಹೆಂಗಂತಂದ್ರೆ ಏನೋ ಒಂದ್ ಮಾತಾಡ್ಬಿಡ್ತಾಳೆ, ಆಮೇಲೆ ಅದ್ ಸರಿನಾ ತಪ್ಪಾ ಅಂತ ಯೋಚನೆ ಮಾಡ್ತಿರ್ತಾಳೆ. ನಾನ್ ಅರ್ಥ ಮಾಡ್ಕೊಂಡಾಗೆ ಒಂದು ಒಳ್ಳೆ ಮನ್ಸಿರೋ ಹುಡುಗಿ.
Yamuna.
ಸ್ಟ್ರಾಂಗ್ ಲೇಡಿ. ಅಷ್ಟು ಅಂದ್ರೆ she's like fifty years old ಅಂತೆ ಅವರೇ ಹೇಳ್ದಂಗೆ. ಅಷ್ಟಿದ್ರು ಹೆಣ್ಮಕ್ಳು ನಾಚ್ಕೋಬೇಕು, ಅಷ್ಟು ಒಂದು ಎನರ್ಜಿ ಅವ್ರಿಗಿದೆ.
Dhanraj.
Dhanraj ವೆರಿ ಅಂತಂದ್ರೆ ಹ್ಮ್ ಟ್ಯಾಲೆಂಟೆಡ್ ಹುಡುಗ. ತುಂಬಾ ಟ್ಯಾಲೆಂಟ್ ಇದೆ, ಒಳಗಡೆ ಇದೆ, ಅದೆಲ್ಲ ಹೊರಗಡೆ ಬರ್ಬೇಕು ಅವರಿಗೆ.
ಓಕೆ. ಗೌತಮಿ.
ಗೌತಮಿ ಲೈಕ್ ಒಂದು ಪಾಸಿಟಿವ್ ಪಾಸಿಟಿವ್ ಅಂದ್ರೆ yeah, she is a positive girl.
Okay. Dharma Keerthiraj.
The real personality ಇಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಆಡೋದು ಅಷ್ಟು ಸುಲಭ ಅಲ್ಲ. ತುಂಬಾ ಪೇಷನ್ಸ್ ಅಂಡ್ ಅವರ ಒಂದು ನೇಚರ್ನ ಎಲ್ಲೂ ಬಿಟ್ಕೊಡ್ದೆ ಯಾವುದೇ ಸಿಚುಯೇಷನ್ ನಲ್ಲೂ ಅವರು ಬದಲಾಗದೆ ಇರುವಂತ ಒಂದು ಪರ್ಸನಾಲಿಟಿ ಧರ್ಮ ಅವ್ರದ್ದು.
Okay. Jagadish.
Content king, content king Jagadish.
Okay. Shishir.
Shishir is a good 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 boy, gentleman.
Trivikram.
Very strong person Bigg Boss house ಅಲ್ಲಿ.
Hamsa.
ಹಂಸಾನೇ ಅವರು, ಹಂಸಾನೇ.
Hamsa ನಡಿಗೆ. ಓಕೆ. ಮಾನಸ.
ಆ, ಅದೊಂದು ಮುದ್ದು, ಅದು ಮುದ್ದು ಹುಡುಗಿ. ನಾನು ಯಾವಾಗ್ಲೂ ರೌಡಿ ರಂಗ ಅಂತ ಕರಿತಾ ಇದ್ದೆ. ರೌಡಿ ತರ ಓಡಾಡೋಳು ಮನೆ ತುಂಬಾ. ಹ್ಮ್, ರೌಡಿ ರಂಗ ಅವಳು ನನ್ಗೆ.
ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್ ಅವರು ವ್ಯಕ್ತಿತ್ವ ಆಟಿಟ್ಯೂಡ್ ಅನ್ಸುತ್ತೆ, ಆಟಿಟ್ಯೂಡ್ ಇಲ್ಲ. ಅವ್ರ ಮನ್ಸು ಅವ್ರು ಹೆಂಗೆ ಅಂತಂದ್ರೆ ಅವ್ರಿಗೆ ಏನ್ ಕೊಡ್ತಾರೆ ಅದನ್ನ ಅವ್ರು ರಿಟರ್ನ್ ಕೊಡ್ತಾರೆ. ನೀವು ಚೆನ್ನಾಗಿದ್ರೆ ಚೆನ್ನ ತುಂಬಾ ಚೆನ್ನಾಗಿರ್ತಾರೆ. ಆಪೋಸಿಟ್ ಆದ್ರು ಅಂದ್ರೆ ಯೋಚನೆ ಮಾಡಲ್ಲ, ಟಕ್ ಅಂತ ರಿಯಾಕ್ಟ್ ಮಾಡ್ತಾರೆ. ಆ ಕ್ಯಾಟಗರಿ ಅವರು.
ಓಕೆ. ಐಶ್ವರ್ಯ.
ಐಶ್ವರ್ಯ ಅವಳು ಅಷ್ಟೇ, ಆರಾಮ ಮಗು ತರ ಆಡ್ಕೊಂಡಿರ್ತಾಳೆ, ಡಾಲ್ ತರ ಇರ್ತಾಳೆ. ಸಡನ್ ಆಗಿ ರೈಸ್ ಆಗ್ಬಿಟ್ಟಾಗ ಓಯ್ ನೀನೇನ್ ಐಶ್ವರ್ಯ ಅಂತ ಅನ್ಸುತ್ತೆ. ಸೊ ಆ ಕ್ಯಾಟಗರಿ ಐಶ್ವರ್ಯ ಅಂದು. ಅಂದ್ರೆ ಅವಳು ಕೆಲವೊಮ್ಮೆ ಸ್ಟ್ಯಾಂಡ್ಸ್ ಗಳನ್ನ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಳೆ. ಯಾರಾದ್ರು ಇಬ್ರು ಜಗಳ ಆಡ್ತಿರ್ಬೇಕಾದ್ರೆ ಎಲ್ಲಿ ಯಾರ್ ಯಾರಿಗೋಸ್ಕರ ಜಗಳ ಆಡ್ತಿ, ಎಲ್ಲಿ ಸತ್ಯ ಇರುತ್ತೆ ಅದ್ರ ಪರ ನಿಂತ್ಕೊಂತಾಳೆ.
Chaitra.
Chaitra ಆದ್ರೆ ಅವಳಿಗೂ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದೆ. ಅವಳು ಒಬ್ರು ಯಾರಾದ್ರೂ ಇಷ್ಟ ಆದ್ರು ಅಂದ್ರೆ ಯಾವುದೇ ಕ್ಷಣದಲ್ಲೂ ಅವ್ರನ್ನ ಬಿಟ್ಕೊಳೋ ಮಾತೇ ಇಲ್ಲ ಚೈತ್ರಂದು. ಆ ಕೆಲವೊಂದು ಸಿಚುಯೇಷನ್ಸ್ ಗಳಲ್ಲಿ ಅವ್ರು ಮಾತಾಡಿದ್ ಇಷ್ಟ ಆಗಿಲ್ಲ ಅಂತಂದ್ರೆ ಅವ್ರನ್ನ ಸೋಲ್ಸಿ ಗೆಲ್ಲೋ ಅಂತ ಗುಣ ಇದೆ ಅವ್ರಿಗೆ.
ಹ್ಮ್ Manju.
Manju is allrounder.
ಹ್ಮ್.
ಎಂಟರ್ಟೈನ್ಮೆಂಟ್ಗೂ ಸೈ, ಆಟಕ್ಕೂ ಸೈ, ಆಮೇಲೆ ತುಂಬಾ ಎಮೋಷನಲ್ ಪರ್ಸನ್ ಕೂಡ ಹೌದು. ಅಂಡ್ ಒಳ್ಳೆ ವ್ಯಕ್ತಿತ್ವನೂ ಇದೆ. ಅದ್ರ ಜೊತೆಗೆ game changer, very good player.
ಹ್ಮ್ Mokshitha.
ತರ್ಲೆ ಹುಡುಗಿ, ಸಿಕ್ಕಾಪಟ್ಟೆ ಚೇಷ್ಟೆ ಮಾಡ್ತಾಳೆ. ಆ ಟೆಲಿಕಾಸ್ಟ್ ಆಗಿದೆಯಲ್ವೋ ನನಗೆ ಗೊತ್ತಿಲ್ಲ. ನನಗೆ ಅನು ಬಾಯಲ್ಲಿ ಏನೋ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಟಿಶ್ಯೂ ರೋಲ್ ಮಾಡ್ಬಿಟ್ಟು ಟಿಶ್ಯೂ ತಿನ್ಸ್ಬಿಡೋದು.
ಹಾ.
ನಾನ್ ಏನೋ ತಿನ್ಸಿದ್ರೆ ನೋಡಿದ್ರೆ ಟಿಶ್ಯೂ ಕೋಪ ಬರುತ್ತೆ. ಆಮೇಲೆ ಮತ್ತೆ ಮೆಣಸಿನ್ಕಾಯಿ ಹಚ್ಚಿರ್ತೀವಲ್ಲ, ಈಗ ಮೆಣಸಿನ್ಕಾಯಿ ಹಚ್ಚಿದ್ರೆ ಅದು ಖಾರ ಇರುತ್ತೆ, ಬಂದ್ಬಿಟ್ಟು ಮುಖಕ್ಕೆ ಒರ್ಸ್ಬಿಡೋದು.
ಓಕೆ.
ಐಸ್ ಕ್ಯೂಬ್ ತಗೊಂಬಂದ್ಬಿಟ್ಟು ಬಟ್ಟೆ ಒಳಗೆ ಹಾಕೋದು, ಇಂಥದೆಲ್ಲ ಮಾಡ್ಕೊಂಡಿರ್ತಾಳೆ. ಸಖತ್ ತರ್ಲೆ.
Ranjith.
Ranjith is also strong contestant. ಇದ್ದಿದ್ರೆ ಪಾಪ ಅವ್ರನ್ನ ಪ್ರೂವ್ ಮಾಡ್ಕೊಳ್ತಾ ಇದ್ರು.
Anusha.
Anusha very practical girl.
ಹ್ಮ್ ಅಷ್ಟೇ. ತುಂಬಾ ಬೇಗನೆ ಬಂದದಕ್ಕೆ ಬೇಜಾರಾಗ್ತದೆ.
ತುಂಬಾ ಬೇಜಾರಿದೆ. ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ನನ್ನ ಸ್ಟ್ಯಾಂಡ್ಸ್ಗಳನ್ನ ನಾನು ತಗೋತಿದ್ದೆ. ನಾನು ಏನ್ ಮಾಡ್ಬೇಕು ಅದಕ್ಕೆ ನನಗೆ ತುಂಬಾ ಚೆನ್ನಾಗಿ ಕ್ಲಾರಿಟಿ ಇತ್ತು.
ಹ್ಮ್.
ಆದ್ರೆ ನಾನು ತಗೊಂತಾ ಇದ್ದಿದ್ ನಿರ್ಧಾರಗಳಲ್ಲೂ ಅದಕ್ಕೆ ಅಪೋಸಿಟ್ ಏನ್ ಬರುತ್ತೆ ರಿಯಾಕ್ಷನ್ಸ್ ಅದನ್ನ ಯೋಚನೆ ಮಾಡೇ ತಗೊಂತೀನಿ. ನಿರ್ಧಾರಗಳು ತಗೊಳಲ್ಲ. ಒಂದ್ಸಲ ಅದ್ ಸರಿ ತಗೊಂಡಿರ್ತೀನೋ ತಪ್ಪು ತಗೊ ತಗೊಂಡಿರ್ತೀನೋ ಅದ್ರ ಪರವಾಗಿ ಅದಕ್ಕೋಸ್ಕರ ನಿಲ್ತೀನಿ, ಆ ಡಿಸಿಷನ್ ಮೇಲೆ ನಿಲ್ತೀನಿ.
ಓಕೆ.
ಆ ಕ್ಯಾಟಗರಿ.
ಟಾಪ್ ಫೈವ್ ಯಾರು ಇರ್ತಾರೆ?
ವಿಕ್ಕಿ, ಧರ್ಮ, ಭವ್ಯ. ನಾನ್ ನನ್ ನಾನ್ ಇಷ್ಟಪಡೋರ್ನೇ ಹೇಳ್ತಾ ಇದ್ದೀನಿ. ಚೈತ್ರ.
ಓಕೆ.
ಯು ಮಂಜಣ್ಣನೂ ಇರ್ಬೋದು. ನಾನು ಸ್ಟೇಜ್ ಮೇಲೆ ಮಂಜಣ್ಣ ಅಂತಾನೆ ಹೇಳ್ಬಿಟ್ಟು ಬಂದೆ. ಇನ್ನು ಕಾಂಪಿಟೇಷನ್ ಇದೆ, ಶಿಶಿರ್ ಇದ್ದಾರೆ, ಶಿಶಿರು ತುಂಬಾ ಚೆನ್ನಾಗಿ ಆಡ್ತಾರೆ. ಸೊ ಮಂಜಣ್ಣ, ಶಿಶಿರ್ ಯಾರು ಬೇಕಾದ್ರು ಇರ್ಬೋದು.
ಯಾರು ಗೆಲ್ಬೇಕು?
ಸ್ಟೇಜ್ ಮೇಲೆ ನಾನು ಚೈತ್ರ ಅಂತ ಹೇಳಿದ್ದೆ.
ಓಕೆ.
Because ಆ ಮೂಮೆಂಟ್ ಅಲ್ಲಿ ಏನಾಗಿತ್ತಂದ್ರೆ, ನಾನು ಆಚೆ ಬರಕ್ ಇನ್ನೊಂದು ಹತ್ತು ನಿಮಿಷ ಇದೆ ಅನ್ನೋ ಟೈಮಲ್ಲಿ ನನ್ನ ತಪ್ಕೊಂಡು ಅಳ್ತಾ ಇದ್ಲು, ನೀನು ಹೋಗ್ಬೇಡ ಆಚೆ ಅಂತ. ನಂಗೆ ಗೊತ್ತಿಲ್ಲ, ಅಂದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ನಾನು ಧರ್ಮ ಭವ್ಯ ಅಂತ ಇದೀವಿ. ಅಫ್ಕೋರ್ಸ್ ಭವ್ಯ ಆ ವೀಕಲ್ ಕ್ಯಾಪ್ಟನ್, ಕ್ಯಾಪ್ಟನ್ ನ ಕಳ್ಸಲ್ಲ ಅಲ್ವಾ, ಇಮ್ಯುನಿಟಿ ಇರುತ್ತೆ ಅವ್ರಿಗೆ.
ಹ್ಮ್.
ಇನ್ ನಾನು ಧರ್ಮ ಅಂತ ಬಂದಾಗ ಹೇಳಕ್ ಆಗಲ್ಲ. ಅವ್ರು ಬೇರೆ ಸರ್ ಅಂತ ಹೇಳ್ತಾರೆ, ಯಾರ್ ಹೋಗ್ತೀರಾ ಅಥವಾ ಯಾರ್ಯಾರು ಹೋಗ್ತೀರಾ, ಈ ವಾರ ಜೋಡಿ ಟಾಸ್ಕ್ ಇದ್ದಿದ್ದಲ್ವಾ ಅಂತ ಅಂತಾರೆ. ನಾನ್ ಅನ್ಕೊಂಡೆ ಇಬ್ರು ಒಟ್ಟಿಗೆ ಎಂಟ್ರಿ ಕಳ್ಸಿದ್ರು, ಇಬ್ರು ಒಟ್ಟಿಗೆ ಆಚೆ ಕಳಿಸ್ಬಿಡ್ತಾರೇನೋ ಅನ್ನೋ ಥಾಟ್ ಇತ್ತು.
ಹ್ಮ್.
ಅಲ್ಲಿ ಇದ್ದಿದ್ ನಾ ಮೂರೇ ಜನ ಉಳ್ಕೊಂಡಿದ್ದು ಬೇರೆ. ಇನ್ ಭವ್ಯನ ಧರ್ಮನು ಆಚೆ ಕಳ್ಸಲ್ಲ, ನನ್ನ ಭವ್ಯನು ಕಳ್ಸಲ್ಲ. ಅಥವಾ ಅದ್ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ನಾನ್ ಹೋಗ್ತೀನೇನೋ ಅಂತ ಅಲ್ಲೊಂದ್ ಒಂದ್ ಒಂದ್ ಸೆಕೆಂಡ್ ಬೇಜಾರಾದಾಗ ಚೈತ್ರ ನನ್ ತಪ್ಕೊಂಡ್ ಅಳ್ತಾ ಇದ್ಲು, ನೀನ್ ಹೋದ್ರೆ ನಾನ್ ಸತ್ತೋಗ್ತೀನಿ ಅಂತ, ಸತ್ತೋಗೋ ತರ ಫೀಲ್ ಆಗುತ್ತೆ ಅಂತ ಬೇರೆ ಒಂದ್ ಸ್ಟೇಟ್ಮೆಂಟ್. ನಂಗ್ ಒಂಥರ ಬೇಜಾರ, ಅದೇ ಮೂಡಲ್ಲಿದ್ದೆ. ಆಚೆ ಬಂದಾಗ ಸುದೀಪ್ ಸರ್ ಕೇಳ್ದಾಗ್ಲೂ ಅಂಡ್ ತುಂಬಾ ಕೇರ್ ಮಾಡಿರೋ ಹುಡುಗಿ ಅದು. ಆ ಮನೆಯಲ್ಲಿ ಧರ್ಮನೂ ಅಷ್ಟೇ ಕೇರ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಚೈತ್ರನೂ ಕೇರ್ ಮಾಡಿದ್ದಾರೆ. ಅದಕ್ಕೆ ಅವ್ರು ಗೆಲ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ಬಿಟ್ಟು ಬಂದೆ. Because ನಂಗೆ ಗೊತ್ತಿಲ್ಲ ಆ ಹೊರಗಡೆ ಚೈತ್ರ ಯಾರು ಎತ್ತ ನಂಗೆ ಏನು ಗೊತ್ತಿಲ್ಲ.
ಹ್ಮ್.
ಒಳಗಡೆ ಒಂದ್ ಅಷ್ಟು ಜನ ಹುಡುಗಿರಲ್ಲಿ ಫಸ್ಟ್ ಕನೆಕ್ಟ್ ಆಗಿದ್ದು ಹುಡುಗಿ ಚೈತ್ರ, ಭವ್ಯ, ಮೋಕ್ಷಿತಾನು ಕನೆಕ್ಟ್ ಆಗಿದ್ದಾರೆ. ಬಟ್ ಯಾರ್ ಗೆಲ್ಬೇಕು ಅಂತ ಬಂದಾಗ ನಾನ್ ನಿಜವಾಗ್ಲೂ ಹೇಳ್ತೀನಿ, ಆ ಚೆನ್ನಾಗಿ ಆಟ ಆಡೋರೇ ಗೆಲ್ಲಿ, because ಅವ್ರ ಎಫರ್ಟ್ಸ್. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ it's very difficult ಆಯ್ತಾ. ಐವತ್ತು ದಿನ ನಾನು ಏನು ನೋಡ್ಕೊಂಡ್ ಬಂದಿದ್ದೀನಿ, ಅದನ್ನ ನೀವು ಫಿನಾಲೆವರೆಗೂ ತಗೊಂಡು ಹೋಗ್ತೀರಾ ಅಂತಂದ್ರೆ hats off to you guys.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಎಫರ್ಟ್ ಅದಕ್ಕೆ ಸಿಕ್ಕಾಪಟ್ಟೆ ಬೇಕಾಗುತ್ತೆ.
ಹ್ಮ್
ಯಾರು ಒಳ್ಳೆ ಪ್ರಯತ್ನ ಮಾಡ್ತಾರೆ, ಯಾರು ಕಷ್ಟ ಪಡ್ತಾರೆ ಅವ್ರು ಗೆಲ್ಲಿ.
ಸೂಪರ್.
ಹ್ಮ್
ಬಿಗ್ ಬಾಸ್ ಮನೆಯಿಂದ ಫೈನಲ್ ಆಗಿ ಏನ್ ಕಲ್ತ್ಕೊಂಡು ಆಚೆ ಬಂದ್ರಿ, ಏನ್ ಅಳವಡಿಸ್ಕೊಳ್ತೀರಾ ಲೈಫಲ್ಲಿ?
ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚಾಲೆಂಜಸ್ಗಳನ್ನ ಫೇಸ್ ಮಾಡೋದು ಕಲ್ತಿದೀವಿ. ಯಾಕಂದ್ರೆ ಬೆಳಗ್ಗೆ ಎದ್ದು ವೇಕಪ್ ಸಾಂಗ್ ಹಾಕಿದ್ರೆ ಮುಂದೇನು ನಮ್ಗೆ ಯಾರಿಗೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಏನ್ ಬರುತ್ತೆ ಅಂತ ಗೊತ್ತಿಲ್ಲ, ಅದನ್ನ ಫೇಸ್ ಮಾಡಕ್ ನಾವು ರೆಡಿ ಇರಬೇಕು. ಬಟ್ ಲೈಫ್ ಅಂತ ಬಂದಾಗ ಅಟ್ಲೀಸ್ಟ್ ನಮಗೆ ಗೊತ್ತಿರುತ್ತೆ ಅದ್ ಮಾಡ್ಬೇಕಾ ಬೇಡವಾ, ಒಂದು ಸಪೋರ್ಟ್ ಇರುತ್ತೆ. ಆ ಸಪೋರ್ಟ್ ಇಲ್ಲದೆ ಅಲ್ಲೇ ನಾನು ಸರ್ವೈವ್ ಆಗಿದ್ದೀನಿ ತುಂಬಾ ಐವತ್ತು ದಿನ ಅಂದಾಗ ಲೈಫಲ್ಲಿ ಏನೇ.
ಸೂಪರ್. ಬಿಗ್ ಬಾಸ್ ಮನೆಯಿಂದ ಫೈನಲ್ ಆಗಿ ಏನ್ ಕಲ್ತ್ಕೊಂಡು ಆಚೆ ಬಂದ್ರಿ, ಏನ್ ಅಳವಡಿಸ್ಕೊಳ್ತೀರಾ ಲೈಫಲ್ಲಿ?
ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚಾಲೆಂಜಸ್ಗಳನ್ನ ಫೇಸ್ ಮಾಡೋದು ಕಲ್ತಿದೀವಿ. ಯಾಕಂದ್ರೆ ಬೆಳಗ್ಗೆ ಎದ್ದು ವೇಕಪ್ ಸಾಂಗ್ ಹಾಕಿದ್ರೆ ಮುಂದೇನು ನಮ್ಗೆ ಯಾರಿಗೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ, ಏನ್ ಬರುತ್ತೆ ಅಂತ ಗೊತ್ತಿಲ್ಲ, ಅದನ್ನ ಫೇಸ್ ಮಾಡಕ್ ನಾವು ರೆಡಿ ಇರಬೇಕು. ಬಟ್ ಲೈಫ್ ಅಂತ ಬಂದಾಗ ಅಟ್ಲೀಸ್ಟ್ ನಮಗೆ ಗೊತ್ತಿರುತ್ತೆ ಅದ್ ಮಾಡ್ಬೇಕಾ ಬೇಡವಾ, ಒಂದು ಸಪೋರ್ಟ್ ಇರುತ್ತೆ. ಆ ಸಪೋರ್ಟ್ ಇಲ್ಲದೆ ಅಲ್ಲೇ ನಾನು ಸರ್ವೈವ್ ಆಗಿದ್ದೀನಿ ತುಂಬಾ ಐವತ್ತು ದಿನ ಅಂದಾಗ ಲೈಫಲ್ಲಿ ಏನೇ ಚಾಲೆಂಜಸ್ ಬಂದ್ರು ಫೇಸ್ ಮಾಡ್ತೀನಿ. ಆ್ಯಂಡ್ ತುಂಬಾ ಸೆಲ್ಫ್ ಕಂಟ್ರೋಲ್ನ ಕಲ್ತಿದ್ದೀನಿ, ಪೇಷನ್ಸ್ನ ಕಲ್ ನಂಗೆ ಪೇಷನ್ಸ್ ಇರಲಿಲ್ಲ ಅಂದ್ರೆ ಆ ಥರ ಬ್ಯಾಡ್ ನೇಚರ್ ಏನಲ್ಲ, ಶಾರ್ಟ್ ಟೆಂಪರ್ಡ್ ಆಗಿ ಏನೇನೋ ರಿಯಾಕ್ಟ್ ಮಾಡಲ್ಲ, ಬಟ್ ಸಿಕ್ಕಾಪಟ್ಟೆ ಕೋಪ ಬರ್ತಿತ್ತು.
ಹ್ಮ್
ತುಂಬಾ ಕನ್ಫ್ಯೂಷನ್ ಮೈಂಡ್ ಸೆಟ್ ಇತ್ತು ನನಗೆ, ಇದಾ ಅದ ಇದಾ ಅದ ಅಂತ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ನಮ್ಮ ನಿರ್ಧಾರ ನಾವೇ ತಗೋಬೇಕು, ನಮ್ಮ ಸ್ವಂತ ನಿರ್ಧಾರ ನಾವೇ, ನಮ್ಮ ಸ್ಟ್ಯಾಂಡ್ನ ನಾವೇ ತಗೋಬೇಕು, ಅದನ್ನ ಕಲ್ತ್ಕೊಂಡೆ. ಸೊ ಲೈಫಲ್ಲಿ ಎಂಥ ವ್ಯಕ್ತಿಗಳು ನನ್ನ ಕಣ್ಮುಂದೆ ಬಂದ್ರು ನನ್ನ ಸ್ಟ್ಯಾಂಡ್ ನಾನು ತಗೋತೀನಿ ಅನ್ನೋ ಒಂದು ಧೈರ್ಯ ಬಿಗ್ ಬಾಸ್ ವೇದಿಕೆಯಿಂದ ಬಂತು ನನಗೆ.
ಹ್ಮ್ ಹ್ಮ್ Yes, super. Thank you so much. ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ನ filmibeat ಒಟ್ಟಿಗೆ ಕೂಡ ಶೇರ್ ಮಾಡಿದ್ರಿ. ಒಳ್ಳೆ ಬಿಗ್ ಬಾಸ್ ಜರ್ನಿ ಅಂಡ್ ನಿಮ್ಮ ಫ್ಯೂಚರು ಕೂಡ ಆಲ್ the best ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ thank you so much.
Thank you so much. ತುಂಬಾ ಖುಷಿ ಆಯ್ತು ನಿಮ್ಮೊಟ್ಟಿಗೆ ಮಾತಾಡಿದ್ದು.
Thank you so much. Yes, ನೋಡಿದ್ರಲ್ಲ ಅನುಷಾ ಅವರ ಒಂದು ಬಿಗ್ ಬಾಸ್ ಜರ್ನಿ, ಐವತ್ತು ದಿನಗಳ ಜರ್ನಿ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಅಂಡ್ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.